ಕುಳುಕೊಂಡಿದ್ದೀರಲ್ಲ ಆ ಯೋಚನೆಯನ್ನು ಮೊದಲು ಬಿಟ್ಟು ಹಾಕಿ ಈ ಚಾರು ಎಲ್ಲ ತಾನೇ ಇರ್ತಾರೆ ಅದು ಹಂತಿಂತ ಚಿಂತೆ ಎಲ್ಲ ತಾಯಿ ಅದು ಹಂತಿಂತ ಚಿಂತೆ ಎಲ್ಲ ದಿನವಿಡಿ ನಾನು ಚಿಂತೆ ಮಾಡಿ ಮಾಡಿ ಹೊರಗಿ ಏನು ಮಾಡಲಿ ಕಂತು ಹಕ್ಕನ ಮನೆಯಲ್ಲಿ ಚಿಂತೆಗಳ ಕಂತೆ ಕುದಾರನ ಮನೆಯಲ್ಲಿ ಹಣದು ಚಿಂತೆ ಮಾವ ಬಂಗಾರದ ತಟ್ಟೆಯಲ್ಲಿ ಊಟ ಮಾತ್ರ ನಿಮಗೆ ಚಿಂತೆ ಎಂಬ ಪದ ಸೂಟ ಆಗುವುದಿಲ್ಲ ಮಾವ ಎಲ್ಲ ಚಿಂತೆಗಳನ್ನು ತೂರ್ ಮಾಡಿ ಒಂದೇ ಒಂದು ಸಾರಿ ತಿರುಗಿ ನಾನು ನೋಡ್ಬಾರ್ದ ಇದು ಧರ್ಮವಂತರ ಕಣಮ್ಮ ಧರ್ಮವಂತರ ಮನೆ ಮುತ್ತೈದಿ ಆದವಳು ನೆತ್ತಿಯ ತುಂಬ ಶರಗನ್ನು ಹೊತ್ತು ನೆಲದ ಮೇಲೆ ಚಿತ್ತಿಟ್ಟು ನೆಲರಿಟ್ಟು ನಡೆಯಬೇಕು ಕಣಮ್ಮ ಅರಬೆತ್ತಲೆ ಅಂಧಕಾರದ ಸೂತ್ರ ದಯಮಾಡಿ ನಿನ್ನ ಎದೆಯಿಂದ ಜಾರಿದ ಶರಗವನ್ನು ನೆತ್ತಿ ಅದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ ಮಾವ ಬುದ್ಧಿ ಇಲ್ಲದವ ಜನರ ಪೆದ್ದ ಮಾತುಗಳಿಗೆ ಯಾವತ್ತೂ ಕಿವಿ ಕೊಡಬಾರ್ದು ಬದುಕೆಂಬುದು ಮೂರು ದಿನಗಳ ಸಂತೆ ಆ ನಾನು ಹೇಗೆ ಅಂದಿರೋ ಹಾಗೆ ಕೇಳ್ಕೊಂಡು ಹೋದ್ರೆ ಧರ್ಮ ರಾಜ ಇದ್ದವರು ಮಹಾರಾಜರಾಗಿ ಬರಿಬಹುದು ಲವಣ್ಯ ಲವಣ್ಯ ನಿಮ್ಮ ಮಾತುಗಳು ಅದೇಕೋ ದಾರಿ ತಪ್ಪಿದ ದನಗಳಂತೆ ಹೊರಟಿದ್ದಾವೆ ದಿನ ಬೆಳಗಾದ್ರೆ ಧರ್ಮವನ್ನು ಪರಿಪಾಲಿಸುವ ನನಗೆ ಏಕು ಅಸಯ್ಯ ಆಗ್ತಾ ಇದೆಯಮ್ಮ ಒಬ್ಬ ಪೊಲೀಸ್ ಅಧಿಕಾರಿ ಹೆಂಡತಿಯಾಗಿ ಹೀಗೆಲ್ಲ ಮಾತನಾಡಬಾರ್ದು ನನಗೆ ನಾನು ಹೊಲಕ್ಕೆ ಹೋಗ್ಬೇಕು ನಿಲ್ಲಿ ಬಾಬಾ ಸತ್ಯ ಕಳೆದುಕೊಂಡು ಸರಸಲ್ಲಾಪವಿಲ್ಲದೆ ತಿರುಗುತ್ತಿರುವ ನಿಮ್ಮ ಪಾಪ ಅನಿಸ್ತಾ ಇದೆ ಅದು ಅಲ್ಲದೆ ರಾಜ ವೈಭೋಗದಿಂದ ಕೂಡಿಕೊಂಡಿರುವ ನಿಮ್ಮ ದೇಹವನ್ನು ಬಿಡಲು ನನ್ನಿಂದ ಸಾಧ್ಯನೇ ಇಲ್ಲ ಕಾಮ ಬಿಚ್ಚೆಯನ್ನು ಪೂರ್ಣ ಪೂರ್ಣಗೊಳಿಸಿದರೆ ಈ ನಿಮ್ಮ ಚಿಂತೆಯನ್ನು ನಾನು ನಿಮ್ಮಿಂದ ದೂರ ಮಾಡ್ತೀನಿ ಬನ್ನಿ ಮಾವಾ ಬನ್ನಿ ನಿತ್ಯ ದಾರಿ ಹೊರಟರೆ ಸಾಕು ಮುತ್ತೈದಿ ಆದವಳು ನೆತ್ತಿಯ ತುಂಬ ಸರಗನ್ನು ಹೊತ್ತು ದೇವರು ಬಂದರೆಂದು ಕೈ ಮುಗಿದು ತಲೆಬಾಗಿ ಧಾರಿ ಬಿಡುತ್ತಾರೆ ಅಂತದರಲ್ಲಿ ಮೊದಲು ಈ ಶ್ರೀಮನಿ ನನ್ನ ಆಸೆಯನ್ನು ಪೂರೈಸಿ ಶಾಸ್ತ್ರ ವಚನಗಳ ಮಾತುಗಳನ್ನು ಬಿಟ್ಟಿಡಿದ ದಿಟ್ಟದಿಂದ ಕಷ್ಟದಿಂದ ಸಾಗುತ್ತಿರುವ ಈ ನಿಮ್ಮ ಜೀವನಕ್ಕೆ ಇಲ್ಲಿಗೆ ವಿರಾಮ ಕೊಟ್ಟು ನನ್ನೊಂದಿಗೆ ಸುಖ ಅನುಭವಿಸಿ ಹಾ ಮಾವ ಇದು ನಿಮ್ಗೆ ಎರಡನೇ ಕರೆ അയോ സദ്ഗുരു ശ്രീ ശ്രീ കോളബസേശ്വര നന്ന തായി ഏനുണ്ട് ഉത്തര കൊള്ളലി തന്നെ ഈ ആ തായി നാവ って。<laughs> ಅಂದಾಗ ಈ ಧರ್ಮರಾಜ ಸ್ವಂತ ಹತ್ತಿನಲ್ಲಿ ಬಂದವನಮ್ಮ ದಯ ಮಾಡಿ ದಯ ಮಾಡಿ ಹಿಂದಕ್ಕೆ ತೆಗೆದುಕೋಮ ನಿನ್ನ ಹೆಂಗಲದ ಮಾತನ್ನು ಈ ಮಾತನ್ನು ಹಿಂದಕ್ಕೆ ಕಳಿಸಿ ಆಘಾತಕ್ಕೆ ಒಳಗಾಗ್ಬೇಡಿ ನೀವು ಇದೇ ನಿಮ್ಮ ಕೊನೆ ನಿರ್ಧಾರವಾದ್ರೆ ನನ್ನ ನಿರ್ಧಾರ ಕೂಡ ಬೇರೆ ಹತ್ತಕ್ಕಾಗುತ್ತದೆ ಸ್ವಲ್ಪ ವಿಚಾರ ಮಾಡಿ ಬೇಕಿದ್ರೆ ನನ್ನನ್ನು ಕೊಂದು ಹಾಕಿ ಬಿಡವ ಸಂತೋಷದಿಂದ ಸಾಯ್ತೀನಿ ಆದ್ರೆ ವೀಸ ತುಂಬಿದ ಬಂಗಾರದ ಫಾತೆಕ್ಕಿಂತ ಜೇನು ತುಂಬಿದ ಮಣ್ಣ ಮಡಿಕೆಯಲ್ಲೇ ಸಮ್ಮ ಅಂತ ಪವಿತ್ರವಾದ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ತೂತೂರ ಹೋಗಿರುವಾಗ ಬಿಚ್ಚಿ ಬಂದ ಹೆಣ್ಣಿಗೆ ನೀನು ಎಚ್ಚರ ನೀಡ್ತಾ ಇದೀಯಾ ಹೆಲೋ ಹುಚ್ಚ ತುಚ್ಚ ಕಾಣುವ ಈ ಸಮಾಜದಲ್ಲಿ ನಿನಗೇನು ಗೊತ್ತು ಹರಿಹರರ ಕಥೆಗಳು ಒಂದು ಮಾತ ಹೆದ್ರಿ ಸರಿಯಾಗಿ ಅರ್ಥ ಮಾಡ್ತ ಮನೆಯಲ್ಲಿ ಮೋಹದ ಗಂಡನಿದ್ರು ಕೂಡ ಸೆರೆಗಾಸುವ ಹೆಂಗಸರು ಸಾಕಷ್ಟಿದ್ದಾರೆ ಈ ಜಗತ್ತಿರಲಿಂತ ನನ್ನ ಮಡದಿ ಇದ್ರೂ ಕೂಡ ಮಗಳ ಹೆಂಡತಿ ಜೊತೆ ಸರ್ಸವಾಡುವ ನಿನ್ನಂತ ಧರ್ಮವಂತ ನಿಷ್ಠಾವಂತರು ಸಾಕಷ್ಟು ಧರ್ಮವಾದ ತಿರುನುಡಿಗಳನ್ನು ಹೆಂಡತಿ ತಂದೆ ಮಾವನಿಗೆ ಊಟ ಬಡಿಸಲು ಹೋಗಿ ತಟ್ಟೆ ಬಿಟ್ಟರೆ ನಿನ್ನಂತ ಮಾವನ ತಟ್ಟೆ ನೋಡೋದಿಲ್ಲ ಹೆಣ್ಣಿನ ಸೀರೆ ಸೆನಗಿನಲ್ಲಿ ಇಣಿಕೆ ಹಾಕೊಂಡು ನೋಡ್ತಾರೆ ನಿನ್ನಂತ ತರ ಮಾವಂತರು ನೀನೊಂದು ಕಾಮದ ಹೆಣ್ಣಾಗಿ ಕಂಡ ಕಂಡವರಿಗೆ ಶರಗನ್ನು ಹಾಸಿ ಹೊಡೆತ ಜಾಡಿಸಿ ಬರೆಯೋದೇ ಸ್ನಾಗಿ ಪ್ರತಿಯೊಂದು ನನ್ನ ಮಾತಿಗೆ ಮರು ಉತ್ತರವನ್ನು ಕೊಟ್ಟು ಈ ಮನೆ ನತ್ತರ ನೆಲವನ್ನಾಗಿ ಮಾಡುವ ಮುನ್ನವೇ ಈ ನಿನ್ನ ಪತ್ತನ್ನು ಮತ್ತೆ ಜೈಲಿಗೆ ಹೋಗುವ ಮತ್ತೆ ನೀನು ಜೈಲಿಗೆ ಹೋಗ್ಬೇಕು ಅಂತ ಬಯಸ್ಥಿತಿ ಆದ್ರೆ ಅದು ನಿನ್ನ ಕರ್ಮ ಅಂತ ನಾನು ತಿಳ್ಕೊತೇನೆ ಅಕಸ್ಮಾತ್ ಹೇಳ್ತಿರುವ ಹಾಗೆ ನನ್ನ ಮಾತನ್ನು ಕೇಳ್ಬೇಕು ನನ್ನ ಹೃದಯದ ಸಿಂಹಾಸಿನ ಮೇಲೆ ನೀವು ಹೇರಿ ಬಂದಿದ್ದೆ ಆದ್ರೆ ಮಹಾರಾಜನಾಗಿ ಮರಿತೀರ ಇಲ್ಲ ಆದ್ರೆ ತಪ್ಪೇ ಹೋಗ್ತೀರ ನೀವು ಕೂಡ ಸ್ವಲ್ಪ ಎಚ್ಚರವಾಗಿರಿ ಅದೇ ಮಾತನ್ನು ಹೇಳಿ ದಾರಿ ಬಿಟ್ಟ ಹೆಣ್ಣೆ ಇನ್ನೊನ್ನೀಗ ಬಿಡಲಾರೆಲ್ಲ ಅೋ ಸ್ವಾಮಿ ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ ಇಲ್ಲ ಅಂದಿದ್ರೆ

ಪಡೆಯಪ್ಪ ಹಡೆ! ಇವಳ ಮಾತ ನಂಬಿ ನನಗೆ ಚೆನ್ನಾಗಿ ಹೊಡೆ ಈ ನನ್ನ ಜೀವನ ತಗಿಲಾಗಿ ಬಿಡಪ್ಪ ನೀ ನಂಬಿನ ಈ ಕಳಂಕ ಹೊತ್ತು ಸಂತೋಷದಿಂದ ಸಾಯ್ತೀನಿ ಆದ್ರೆ ಸತ್ಯದ ಸತ್ವ ಪರೀಕ್ಷೆ ಮಾಡುತ್ತ ನೀವೇ ನಿಮ್ಮ ಕಣ್ಣರಿ ಎಲ್ಲ ನೋಡಿದಿರಲ್ಲ ಮತ್ತೆ ಪ್ರತ್ಯಕ್ಷಿ ನೋಡು ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಹೆಂಡತಿ ಅಲ್ವಾ ಇಷ್ಟ ಆದ್ಮೇಲೂ ನಾನು ಬದುಕ್ಬೇಕಾ ಆದ್ರೆ ಈಗ ನೀನಾಡಿದ ಮೂರು ನುಡಿಗಳನ್ನ ಮಾತ್ರ ನುಡಿಗ